ಬಿಗ್ ಬಾಸ್ ಅಂದಮೇಲೆ ಒಂದಲ್ಲ ಒಂದು ಲವ್ ಸ್ಟೋರಿ ಇರಲೇಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆದರೆ ಈ ಸೀಸನ್ ಯಾವುದೇ ರೀತಿ ಲವ್ ಸ್ಟೋರಿಗಳು ಕಾಣ್ತಾ ಇಲ್ಲ, ಬರೀ ನಮ್ಮ ಲಾಯರ್ ಅವರ ಒಂದು ಜಗಳ ಒಂದೇ ಕಾಣ್ತಾ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಬಟ್ ಆದರೆ ಈಗ ಒಬ್ಬ ಹುಡುಗ ಇಬ್ಬರು ಹುಡುಗಿಯರು, ಅಂದರೆ ಒಬ್ಬ ಹುಡುಗನ ಇಬ್ಬರು ಹುಡುಗಿಯರು ಲವ್ ಮಾಡ್ತಾ ಇದ್ದಾರೆ. ಅದು ಯಾರು ಅಂತ ನೋಡೋಣ ಗಾಯ್ಸ್. ಹೌದು ಗಾಯ್ಸ್, ಬಿಗ್ ಬಾಸ್ನಲ್ಲಿ ಧರ್ಮರಾಜ್ ಏನಿದ್ದಾರೆ ಅವ್ರನ್ನ ಐಶ್ವರ್ಯ ಮತ್ತು ಅನುಷ್ಕಾ ಇಬ್ಬರು ಕೂಡ ಲವ್ ಮಾಡ್ತಾ ಇದ್ದಾರೆ ಅಂತ ಈ ಒಂದು ಪ್ರೋಮೋದಲ್ಲಿ ಹೇಳಿದ್ದಾರೆ. ಹೌದು ಗೈಸ್, ಈ ಒಂದು ಪ್ರೋಮೋದಲ್ಲಿ ಐಶ್ವರ್ಯರವರು ಕ್ಲಿಯರಾಗಿ ಹೇಳಿದ್ದಾರೆ. ಸೊ ನಿಮ್ಮ ಒಂದು ಇನ್ನೋಸೆಂಟ್ ಆಗಿರ್ಬೋದು, ನೀವು ಸೈಲೆಂಟಾಗಿರ್ತೀರ, ಎಲ್ಲ ನನಗೆ ತುಂಬ ಇಷ್ಟ ಆಗಿದೆ. ಅಷ್ಟೇ ಅಲ್ಲದೆ ನೀವು ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕಟ್ ಮಾಡ್ತೀರಾ, ಸೊ ಅದರಿಂದ ನಾನು ನಿಮಗೆ ಬಿದ್ದೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ನಂತರ ಇನ್ನೂ ಬಿದ್ದಿಲ್ಲ, ಬಟ್ ಜಸ್ಟ್ ಅಟ್ರಾಕ್ಷನ್ ಅಂತ ಹೇಳ್ತಾ ಇರ್ತಾರೆ. ಈ ಮಧ್ಯೆ ಅಲ್ಲೇ ಇದ್ದಂಥ ಕಂಟೆಸ್ಟೆಂಟ್ ಏನಿರ್ತಾರೆ, ಸೊ ನೀವಿಬ್ಬರು ಈಗ ಮಾತಾಡ್ತಾ ಇದ್ದೀರಾ, ಅನುಷರವರು ಬಂದು ಕೇಳಿಸ್ಕೊಂಡ್ರೆ ಏನು ಮಾಡೋದು ಅಂತ ಕೇಳಿದಾಗ ಅಲ್ಲೇ ಇದ್ದಂತಹ ಕೀರ್ತಿ ಧರ್ಮರಾಜ್ ಏನಿದ್ದಾರೆ, ಸೊ ಅವ್ರು ಬಂದು ಕೇಳಿಸ್ಕೊಂಡ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅಂತ ಅವರು ಕೂಡ ಕಾಮಿಡಿಯಾಗಿ ಮಾತಾಡ್ತಾರೆ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸೀಸನ್ಸಲ್ಲೂ ಕೂಡ ಈ ಸಲನೂ ಕೂಡ ಒಂದು ಲವ್ ಏನಿದೆ ಆ ಒಂದು ಲವ್ ಶುರು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇದು ಎಲ್ಲಿವರೆಗೂ ಹೋಗುತ್ತೆ, ಇದು ಬಿಗ್ ಬಾಸ್ ಮುಗಿಯೋವರೆಗೂ ಹೋಗುತ್ತೋ ಇಲ್ಲ ಮಧ್ಯದಲ್ಲೇ ಅವರಿಬ್ಬರ ಮಧ್ಯೆ ಅಂದರೆ ಇಬ್ಬರ ಹುಡುಗಿಯರ ಮಧ್ಯೆ ಈ ಒಂದು ಬಿರುಕು ಬರುತ್ತೋ, ಇಲ್ಲ ಸೀಸನ್ ಪೂರ್ತಿ ಇದು ಕಂಟಿನ್ಯೂ ಆಗಿ ಈ ಒಂದು ಲವ್ ಸಕ್ಸಸ್ ಆಗಿ ಇವರು ಮದುವೆ ಆಗ್ತಾರೋ ಇಲ್ವೋ ಅಂತ ನಾವು ಕೂಡ ನೋಡೋಣ ಗಾಯ್ಸ್. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಲವ್ ಆಗಿರ್ಬೋದು, ಕುಸ್ತಿ ಮಸ್ತಿ ಎಲ್ಲನೂ ಕೂಡ ಸ್ಟಾರ್ಟಿಂಗಿಂದನೇ ಪ್ರಾರಂಭ ಆಗಿದೆ. ಕೆಲವರು ಹೇಳೋ ಪ್ರಕಾರ ಈ ಒಂದು ಸೀಸನ್ ಏನಿದೆ ಎಲ್ಲರೂ ಕೂಡ ಲಾಸ್ಟ್ ಸೀಸನ್ ನೋಡಿಕೊಂಡು ಯಾವ ರೀತಿ ಆಡಬೇಕು ಅಂತ ಮುಂಚೆನೇ ಪ್ರಿಪೇರ್ ಮಾಡ್ಕೊಬಂದು ಆ ರೀತಿ ಆಡ್ತಾ ಇದ್ದಾರೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಗಾಯ್ಸ್.